ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ. ಹಿಂದೂ ಹಿಂದುತ್ವ ಅನ್ನುವ ವಿಚಾರಕ್ಕೆ ಬಂದ್ರೆ ರಸ್ತೆಗಿಳಿದು ಹೋರಾಟ ಮಾಡುವಂತಹ ಶಕ್ತಿ Tejas Gowda ಇವತ್ತು ನಮ್ಮ ಜೊತೆಲಿದ್ದಾರೆ. ಹಿಂದುತ್ವದ ಹೋರಾಟಗಾರರನ್ನ ಪಕ್ಷ ಬಳಸ್ಕೊಳ್ತಾ ಇದೆ.
ನಮ್ಮನ್ನ ಬಳಸ್ಕೊಳ್ಳೋದಕ್ಕೆ ನಾವು ವೇಶ್ಯರಲ್ಲ.
ಹಿಂದೂಪರ ಹೋರಾಟಗಾರರು ಅಂತ ಹೇಳಿದ್ರೆ ಮುಸಲ್ಮಾನರ ವಿರೋಧಿಗಳು.
ಸ್ವಾಮಿ, ನಾವು ಈ ದೇಶದಲ್ಲಿ ಹುಟ್ಟಿದ್ದೀರಿ, ಈ ನೆಲದ ಈ ಸಂಸ್ಕೃತಿ ಬಗ್ಗೆ ಗೌರವ ಇಲ್ದಿರೋಂತ ಮುಸಲ್ಮಾನರನ್ನ ನಾವೇನಕ್ಕೆ ಒಪ್ಕೋಬೇಕು? ಮಸೀದಿಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಕ್ಕಿಲ್ಲ ನೋಡೋಣ, ಆಗುತ್ತಾ? ಯಾವುದೇ ಕ್ರೈಮ್ ಆಗ್ಲಿ ಅದ್ರಲ್ಲಿ ಜಾತಿ ಹುಡುಕುವಂತ ವ್ಯಕ್ತಿ ನನ್ನ ಪ್ರಕಾರ ಅವನಷ್ಟು ವಿಕೃತ ಮನಸ್ಥಿರೋರು ಯಾರು ಇಲ್ಲ.
ಮತ್ತೆ ಧರ್ಮ ಯಾಕೆ ಹುಡುಕ್ತಿದ್ರಿ?
ಇವತ್ತು ಹಿಂದೂ ಧರ್ಮದಲ್ಲಿ ಹುಟ್ಟಿ ಹಿಂದೂಗಳಾಗಿ ನಾವು ಕುತ್ಕೊಂಡಿದ್ದೀರಿ, ನಮ್ಮ ಪುಣ್ಯ, ನಮ್ಮ ಸೌಭಾಗ್ಯ. ಹಿಂದೂ ಧರ್ಮ ಸುಮ್ನೆ ಉಳ್ದಿಲ್ಲ. ಎಷ್ಟು ನಮ್ಮ ಪೂರ್ವಜರು ಜೀವನ ತ್ಯಾಗ ಮಾಡಿದ್ದಾರೆ. ಮುಕ್ಕೋಟಿ ದೇವ್ರನ್ನ ಪೂಜೆ ಮಾಡುವಂತ ಹಿಂದೂಗಳಿಗೆ ನಮ್ಗೊಂದು ಅಲ್ಲ, ನಮ್ಗೇನ್ ಭಾರ ಆಗಿಲ್ಲ.
ಮತ್ತೆ ಕಾಂಗ್ರೆಸ್ ಬಂದ ನಂತರವೇ ಬಾಂಗ್ಲಾದೇಶಿಗರು ಹೆಚ್ಚಾಗಿ ಬರ್ತಾ ಇದ್ದಾರೆ ಕರ್ನಾಟಕಕ್ಕೆ.
ಕೇವಲ ಬಾಂಗ್ಲಾದೇಶವ್ರು ಮಾತ್ರನೇ ಅಲ್ಲ, ಎಷ್ಟೋ ಜನ ಹೊರದೇಶದಿಂದ ಬಂದು ಇಲ್ಲಿ ಇವತ್ತು ಈ ರಾಜ್ಯನ ಡ್ರಗ್ ರಾಜ್ಯ ಮಾಡಕೊಟ್ಟಿರುವಂತ ಎಷ್ಟೋ ನೈಜೀರಿಯನ್ಸ್ ಇದ್ದಾರೆ. ಮಾನಸಿಕವಾಗಿ ಬದುಕಿದು ಸತ್ತಂಗೇನೆ ಆ ಡ್ರಗ್ ಮಾಫಿಯಾ ಜೊತೆ ಕೈ ಜೋಡಿಸಿರುವಂತ ಇನ್ಸ್ಪೆಕ್ಟರ್ ಎಷ್ಟು ಜನ ಇದ್ದಾರೆ?